ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇನ್ನು ಇದು ಛತ್ ಹಾಕಿದ ನೆಕ್ಸ್ಟ್ ಡೇ ವ್ಲಾಗ್ ಇದು ತವ್ರ ಮನೆಯಲ್ಲಿ. ಇನ್ನು ಇಷ್ಟು ದಿನ ಅಂದ್ರೆ ಸ್ವಲ್ಪ ಊರಲ್ಲಿದ್ದೀನಲ್ವ, ನೆಟ್ವರ್ಕ್ ಪ್ರಾಬ್ಲಮ್ ಇರೋ ಸಲುವಾಗಿ ಎಲ್ಲ ವೀಡಿಯೋಗಳು ಬಂದಿಲ್ಲ. ಹಾಗಾಗಿ ಈಗ ಸ್ಟಾರ್ಟ್ ಮಾಡೀನಿ. ಇನ್ನು ತವ್ರ ಮನೆಯವರೆಲ್ಲ ಛತ್ ಹಾಕಿ ಸಲುವಾಗಿ ನನಗೆ ನಮ್ಮ ಅಕ್ಕಗೆ ಬಟ್ಟೆ ಹೊದ್ಕಿ ತಂದಾರ ನಮ್ಮ ಮನೆಯವರಿಗೆಲ್ಲ ಕಲಿತು. ಇದು ನಮ್ಮ ಅಕ್ಕನ ಸೀರೆ. ನಮ್ಮ ಅಕ್ಕಗಂದ್ರೆ ನಾ ದುಡ್ಡು ಕೊಟ್ಟಿರು, ನನಗೆ ದುಡ್ಡು ಕೊಟ್ಟಿರು. ಇನ್ನು ನಮ್ಮ ಅಕ್ಕ ಭೀ ನೀನೇ ತೊಗೊಂಡು ಬಾ ಅಂದಿದ್ದ ಸಲುವಾಗಿ ನಾನು ಎರಡು ಸೀರೆ ಸೆಲೆಕ್ಟ್ ಮಾಡಿ ತೊಗೊಂಡಿದ್ದ. ಇನ್ನು ನಮ್ಮ ಅಕ್ಕ ಅದ್ರಾಗ ಯಾವ್ದು ಬೇಕು ಅದು ಆಕಿ ಸೆಲೆಕ್ಟ್ ಮಾಡಿದ್ಮೇಲೆ ಇನ್ನು ಲಾಸ್ಟ್ ಆಕಿ ಯಾವ್ದು ಬಿಟ್ಟಿರ್ತಾಳಲ್ವ ಅದು ನಾನು ತೊಗೊಂಡೀನಿ. ಅಂದ್ರೆ ಎರಡು ನನ್ನ ಇಷ್ಟ ಪ್ರಕಾರನೇ ತೊಗೊಂಡೀನಿ. ಆಕಿಗೆ ಯಾವ್ದು ತೊಗೊಂಡರು ಅದು ಬಿಟ್ಟಿದ್ದು ನಾ ತೊಗೋಬೇಕು ಅಂತ ಅಂದ್ರೆ ಸೇಮ್ ನನ್ನ ಇಷ್ಟ, ಎರಡು ಭೀ ನನ್ನ ಇಷ್ಟನೇ ತೊಗೊಂಡಿನ ಅಂದಾಗಿ ಯಾವ್ದು ಕೊಟ್ಟರು ಭೀ ಸರಿ ಅಂತಂದು. ಇನ್ನು ನಮ್ಮ ಅಕ್ಕ ಈ ಪಿಂಕ್ ಕಲರ್ ಸ್ಯಾರಿ ತೊಗೊಂಡಾಳ, ಅಂದ್ರೆ ಆಕಿಗೆ ಅದು ಪಸಂದ್ ಬಂದದ. ಇನ್ನು ಎಲ್ಲರೂ ನಿನಗೆ ಇದೇ ಸೂಟ್ ಆಯ್ತದ ಅಂದ ಸಲುವಾಗಿ ಆ ಸೀರೆ ತೊಗೊಂಡಾಳ. ಇನ್ನು ಇಲ್ಲಿ ನಮ್ಮ ಅಕ್ಕಗ ನಮ್ಮ ಭೌಜಿಗೆ ಅವರು ನಡ್ದಾರ ಇವತ್ತು ಛತ್ ಹಾಕಿದ ನೆಕ್ಸ್ಟ್ ಡೇ ದಿನನೇ ಹೋಗ್ಯಾರ. ಯಾಕಂದ್ರೆ ಹಬ್ಬ ಅದಲ್ವ, ಮುಸ್ಲಿಮ್ದವ್ರ ಹಬ್ಬ ಅದಲ್ವ, ಹಾಗಾಗಿ ಅವರಿಗೆ ಶಾಪ್ ಅದ, ಶಾಪಕ್ಕೆ ಮತ್ತು ಕಸ್ಟಮರ್ ಅದು ಬರ್ತಾರ, ಹಾಗಾಗಿ ಅವ್ರು ಜಲ್ದಿನೇ ನಡ್ದಾರ. ಇನ್ನು ನಾನು ಇರ್ತೀನಿ, ಹಬ್ಬ ಎಲ್ಲ ಯುಗಾದಿ ಹಬ್ಬ ಮುಗಿಸ್ಕೊಂಡು ಹೋಗಮಂತಂದು ಅದ್ರ ಸಲುವಾಗಿ ಅವ್ರು ನಡ್ದಾರಲ್ವ, ತಂದಿದ್ದ ಬಟ್ಟೆ ಹೊದ್ಕಿ ಮಾಡ್ಲತ್ತಾರ. ಇನ್ನು ನಮ್ಮ ತಮ್ಮ ಮಾಡ್ಲತ್ತಾನ, ಅವನಿಗೆ ಗೊತ್ತಾಗಲ್ಲ ಹೋದ್ರೆ ನಮ್ಮ ಅಕ್ಕ ಹೇಳಿ ಹೇಳಿ ಮಾಡಿಸ್ಲತ್ತಾಳ. ಯಾಕಂದ್ರೆ ಅವ್ರು ಇನ್ನೂ ಬರಲ್ಲಲ್ವ, ಇನ್ನು ಫಸ್ಟ್ ಟೈಮ್ ಮಾಡ್ಲತ್ತಾನ. ಹಾಗಾಗಿ ನಮ್ಮ ಅಕ್ಕಗಂತೂ ಬಾಜು ಆಂಟಿ ಬಂದಿರು. ಇನ್ನು ನಮ್ಮ ತಮ್ಮ ಅಂದ್ರೆ ನಮ್ಮ ಭೌಜಿಗೆ ಮಾಡ್ಲತ್ತಾನ. ಇನ್ನು ಎಲ್ಲ ಹೊದ್ಕಿ ಮಾಡಿ ಕಾಲದು ಶೆಣ್ ಮಾಡ್ಲತ್ತಾನ. ಇನ್ನು ನಮ್ಮ ಅಕ್ಕ ಅದೆಲ್ಲ ಹೋಯ್ತಾರ, ಅಂದ್ರೆ 10-11 ಗಂಟೆಗೆ ಹಂಗೆ ಹೋಗ್ಯಾರ ಅವ್ರ ಊರಿಗೆ. ಅವ್ರು ಹೋಗಿದ್ಮೇಲೆ ನಾವು ಎಲ್ಲ ಮಲ್ಕೊಂಡು ಎಲ್ಲ ಮಾಡಿ, ನಮ್ಮಮ್ಮ ಅಂದ್ರೆ ಮಲ್ಕೊಂಡಿಲ್ಲ, ನಾನು ನನ್ನ ಮಕ್ಕಳೆಲ್ಲ ಮಲ್ಕೊಂಡಾರ. ಹಾಗಾಗಿ ನಾನು ಮಲ್ಕೊಂಡು ಎದ್ದು ಇನ್ನು ನಮ್ಮಮ್ಮ ಉದ್ದಿನ ಬ್ಯಾಳೆ ಹೊಡಿಲತ್ತಿರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಹೆಲ್ಪ್ ಮಾಡ್ಲತ್ತಿದ, ಎಲ್ಲ ಖೀರ್ ಕೊಡೋದು ಅದು ಮಾಡೋದು ಮಾಡ್ಲತ್ತಿದ್ದ. ಯಾಕಂದ್ರೆ ನಾವು ಭೀ ತರ್ತೀವಿ ಅಲ್ಲಿಂದ ಉದ್ದಿನ ಬ್ಯಾಳೆ ಮತ್ತು ಕಡ್ಡಿ ಬ್ಯಾಳೆ ಅದೆಲ್ಲ. ನನಗೆ ಎಲ್ಲಿ ಇಲ್ದೋಯ್ತಲ್ಲ ನನ್ನ ಬಲ್ಲಿ, ನಮ್ಮ ಅಮ್ಮನ ಬಲ್ಲಿಂದ ತರ್ತೀನಿ, ನನ್ನ ಮಾಮಿಯವ್ರ ಬಲ್ಲಿಂದ ತರ್ತೀನಿ. ಹಾಗಾಗಿ ಈಗ ಹೋಗಿದ್ದೇವಲ್ವ, ಹೋಗಿದ್ದಾಗೆ ಸ್ವಲ್ಪ ಹೆಲ್ಪ್ ಆಯ್ತದ, ಇಲ್ಲೋದ್ರೆ ಇಲ್ಲ. ಯಾಕಂದ್ರೆ ಪಾಪ ಅವರೇ ಮಾಡಿ ಕಳಿಸ್ತಾರೆ ಯಾವಾಗ ಭೀ. ಯಾಕಂದ್ರೆ ಯಾವಾಗ ಭೀ ನಾವು ಅವ್ರು ಒಡೆ ಟೈಮಿಗೆ ನಮ್ಗೆ ಹೋಗ್ಲಕ್ಕ ಆಗಲ್ಲಲ್ವ. ಈ ಸರ್ತಿ ಹೋಗಿದ್ದೇವೆ ಅಂತ ಸ್ವಲ್ಪ ಹೆಲ್ಪ್ ಮಾಡ್ಲತ್ತೀನಿ ಅಷ್ಟೇ. ಇಲ್ಲಾಂದ್ರೆ ಅವರೇ ಎಲ್ಲ ಮಾಡಿ ಕ್ಲೀನ್ ಮಾಡಿ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ಇನ್ನು ನಮ್ಮಮ್ಮ ಇದೆಲ್ಲ ಹೊಡಿಲತ್ತಾರಲ್ವ, ಇನ್ನು ಇನ್ನಿಷ್ಟು ಹಾಕ್ಯಾರ ಅಂದ್ರೆ ಕಡ್ಡಿ ನೆನೆಕಿರು, ಕಡ್ಡಿ ಒಣಕ್ಯಾರ, ಮತ್ತು ಇನ್ನು ಉದ್ದಿನ ಬ್ಯಾಳೆ ಒಣಕ್ಯಾರ, ಇನ್ನು ಹೆಸರೊಂದು ಹೊಡೆದಾರ, ಅವೆಲ್ಲ ಒಣಕ್ಯಾರ. ಅವೆಲ್ಲ ಅಷ್ಟು ಒಣಗಿದ್ಮೇಲೆ ಮತ್ತು ನಾಳೆಗೆ ಹೊಡಿತಾರಂತ ಉದ್ದಿನ ಬ್ಯಾಳೆ. ಹಾಗಾಗಿ ಇನ್ನು ಈ ಕಡೆ ಎಲ್ಲ ಒಣಕ್ಯಾರ ನೋಡಿರಿ ನಮ್ಮ ಮನೆ ಎದುರದು ಉದ್ದು ಮತ್ತು ಎಲ್ಲ. ಇನ್ನು ಸೋಯಾಬೀನು ಜಾಸ್ತಿ ದಿನ ಆಗಿವಂತ ಅವೆಲ್ಲ ಒಣಕ್ಯಾರ. ಹಂಗೆ ಈ ಕಡೆ ಒಣಾಕೋತ ಈ ಕಡೆ ಹೊಡಿಲತ್ತಾರ. ಇನ್ನು ಅಷ್ಟ್ರಾಗೆ ಅಮ್ಮು ಎದ್ದಳು. ನಾವು ಇದೆಲ್ಲ ಕೆಲಸ ಮಾಡ್ತಾನೆ ಎದ್ದು ಆಕಿ ಶಾಪಿಗೆ ಹೋಯ್ತೀನಿ. ಎಲ್ಲೆಲ್ಲ ಸ್ವಲ್ಪ ಗರ್ಮಿ ಹೆಚ್ಚಿಗೆ ಅದಲ್ವ ಬಿಸಿಲು, ಹಾಗಾಗಿ ಧಗಿ ಇಡ್ಲತ್ತದ, ನಂಗೆ ಏನರ ಕೂಲ್ ಏನರ ಕುಡಿತೀನಿ ಅಂದಿ ಸಲುವಾಗಿ ಶಾಪಿಗೆ ಯಾಕೆ ಹೋಯ್ತಿ ಅಂದ್ರೆ ನಾನೇ ಮನ್ಯಾಗ ಮಾಡ್ಕೊಡ್ತೀನಿ ರಸ್ನ ಅಂತಂದು ಮಾಡ್ಲತ್ತೀನಿ. ಆ್ಯಕ್ಚುಲಿ ರಸ್ನ ಪ್ಯಾಕೆಟು ನಾವು ಅವತ್ತು ಛತ್ ಹಾಕೋ ದಿನ ಛತ್ತಿನವ್ರಿಗಿನ ತಣ್ಣಗೆ ಏನರ ಕೇಳೋರ್ಗಿನ ಅಂದ್ರೆ ಮಾಡಿಕೊಡಮಿ ತಣ್ಣಗೆ ರಸ್ನ ಅಂತಂದು 3 ಪ್ಯಾಕೆಟ್ ತರಿಸಿದ್ದ. ಅಂದ್ರೆ 10 10 ರುಪೀಸ್ಗೆ ಅದ್ರಾಗ 2 ಪ್ಯಾಕೆಟ್ ಇರ್ತಾವೆ, ಒಂದು ಪೌಡರು ಇನ್ನೊಂದು ಲಿಕ್ವಿಡ್ ಥರ ಇರ್ತದೆ. ಅವು ತರಿಸಿದೇವಿ. ಬಟ್ ಅವರು ತಣ್ಣಗೇನು ಕೇಳಿಲ್ಲ, ಒಣ ಚಹಾ ಕೇಳಿರು, ಹಾಗಾಗಿ ಅವ್ರಿಗೆ ಚಾನೇ ಮಾಡಿಕೊಟ್ಟಿದ್ದೇವೆ. ಇನ್ನು ನಾವು ಅವೆಲ್ಲ ಹಾಗೆ ಇದ್ವಲ್ವ, ಇನ್ನು ಮಾಡೋರಾಯ್ತು ರಸ್ನ ಅಂತಂದು. ಈಗ ಅಮ್ಮು ಹೊರಗಿಂದ ಯಾಕೆ ಕುಡಿತಿ, ನಾನೇ ಮಾಡ್ಕೊಡ್ತೀನಂತ ನಾನೇ ಮಾಡ್ಲತ್ತೀನಿ. ಆಲ್ರೆಡಿ ನಮ್ಮ ಅಮ್ಮ ಅವ್ರಿಗೆ ಮಾಡ್ಕೊಡ್ಬೇಕಂತಂದು ಇನ್ನು ಚರ್ಗ್ಯಾಗ ಬಾಟಲ್ದಾಗೆಲ್ಲ ಐಸ್ ಆಗಿವು, ವಾಟರ್ ಇಟ್ಟಿದ್ದೇವಲ್ವ ಫ್ರಿಜ್ನಾಗ, ಹಾಗಾಗಿ ಅವೆಲ್ಲ ಐಸ್ ಆಗಿವು. ಇನ್ನು ಅವೇ ನೀರು ತೊಗೊಂಡು ಸೋಸ್ಲತ್ತೀನಿ, ಯಾಕಂದ್ರೆ ಐಸ್ ಇರ್ತದಲ್ವ, ಐಸ್ದು ಸ್ವಲ್ಪ ಅದ್ರದ್ದೆಲ್ಲ ಬರ್ತದೆ, ಹಾಗಾಗಿ ಅದೆಲ್ಲ ನೀರು ಸೋಸ್ಕೊಂಡು ಮಾಡ್ಲತ್ತೀನಿ. ಇನ್ನು ನಮ್ಮ ಅಮ್ಮಗಂತೂ ಇನ್ನು ಹೊರಗಿನ ಕನ್ನ ಮನ್ಯಾಗ ಮಾಡಿಕೊಟ್ರು ಇಷ್ಟ ಕುಡಿತಾಳೆ. ಇನ್ನು ಈ ಸಮ್ಮರ್ದಾಗಂತೂ ಕಂಪಲ್ಸರಿ ಲೆಮನ್ ಜ್ಯೂಸು, ಮನೆಗೆ ಐಸ್ ಕ್ರೀಮು ಅವೆಲ್ಲ ಮಾಡಿಕೊಡ್ತೇವೆ ನಾವು. ಇನ್ನು ಇಲ್ಲಂತೂ ಏನು ಭೀ ಸಿಗಲ್ಲಲ್ವ, ಹಾಗಾಗಿ ಏನು ಮಾಡಿಲ್ಲ. ಇನ್ನು ನನ್ಕಿಂತ ಹೆಚ್ಚಿಗೆ ನಮ್ಮ ಮನೆಯವ್ರು ಹೆಚ್ಚಿಗೆ ಚಂದ ಮಾಡ್ತಾರೆ ಐಸ್ ಕ್ರೀಮ್ ಆಗಲಿ, 2-3 ಥರ ಐಸ್ ಕ್ರೀಮ್ ಮಾಡ್ತಾರೆ, ಜ್ಯೂಸ್ ಮಾಡ್ತಾರೆ. ಹಾಗಾಗಿ ಇವೆಲ್ಲ ಮುಂದಿಂದು ವೀಡಿಯೋದಾಗ ಬರ್ತಾವ. ಇನ್ನೂ ಸ್ಟಾರ್ಟ್ ಆಗಿಲ್ಲಲ್ವ, ಇನ್ನು ಊರಿಗೆ ಬಂದಿದ್ದೇವೆ. ನಮ್ಮಿಬ್ಬರು ಮಕ್ಳಿಗೆ ಭೀ ಸರ್ದಿ ಕೆಮ್ಮು ಅಂದ್ರೆ ಇಲ್ಲಿ ಬಂದಿದ್ದು ಹಿಡ್ದು ಆ ನೀರಾಗ ಆಟ ಆಡ್ಲತ್ತಾರ, ಹಾಗಾಗಿ ಅವ್ರಿಗಿಬ್ರಿಗೆ ಭೀ ಸರ್ದಿ ಕೆಮ್ಮು ಬಂದದ. ಇದೆಲ್ಲ ಕಮ್ಮಿ ಆಗಿದ್ಮೇಲೆ ಅವ್ರಿಗೆ ಎಲ್ಲ ಐಸ್ ಕ್ರೀಮ್ ಅದು ಮಾಡಿಕೊಡ್ತೀನಿ. ಇನ್ನು ಇದ್ರಾಗ 10 ರೂಪಾಯಿಗೆ 2 ಪ್ಯಾಕೆಟ್ ಬಂದವ. ನಾನು ಎಷ್ಟು ಇದ್ದಿರ್ಬೇಕು ಒಳಗೆ ಒಂದು 5-6 ಪ್ಯಾಕೆಟ್ ಇದ್ದಿರ್ಬೇಕು ಅಂದ್ಕೊಂಡೀನಿ, ಬಟ್ 2 ಪ್ಯಾಕೆಟು. ಅದ್ರಾಗ ಭೀ ಒಂದು ಪೌಡರ್ ಗತ್ಲೆ ಇತ್ತು ಆರೆಂಜ್ ಕಲರು, ಇನ್ನೊಂದು ಲಿಕ್ವಿಡು. ಎರಡು ಅಂತೂ ಫಸ್ಟ್ ಬಾಯ್ಲಿಂದ ತೆಗ್ದಿನಲ್ವ, ಹುಳಿ ಹುಳಿ ಇತ್ತು, ಹೋಗಿಲ್ಲ. ಬಟ್ ಜ್ಯೂಸ್ ಮಾಡಿದಾಗಂತೂ ಸೂಪರ್ ಟೇಸ್ಟ್ ಆಗಿತ್ತು. ಆ್ಯಕ್ಚುಲಿ ನನಗೆ ಅಷ್ಟೊಂದು ಜ್ಯೂಸು, ಈ ಚಾಕ್ಲೇಟು, ಐಸ್ ಕ್ರೀಮು ಅಷ್ಟೊಂದು ಇಷ್ಟ ಆಗಲ್ಲ. ನನಗೇನಿದ್ರು ಭೀ ಸ್ವಲ್ಪ ಸ್ಪೈಸಿ ಇಷ್ಟ ಆಯ್ತವ, ಈ ಥರ ಪಾನಿಪುರಿ ಅಂಥವು. ಇನ್ನು ನಮ್ಮ ಮನ್ಯಾಗಂತೂ ಜ್ಯೂಸು, ಐಸ್ ಕ್ರೀಮ್ ತಿನ್ಲಕ್ಕಂತೂ ನಮ್ಮ ಮನ್ಯಾಗ ನಮ್ಮ ಅಮ್ಮು, ನಮ್ಮ ಮನೆಯವ್ರಂತೂ ಫಾಸ್ಟ್ ಫಾಸ್ಟ್ ತಿಂತಾರೆ. ನನಗಂತೂ ಐಸ್ ಕ್ರೀಮೇ ತಿನ್ಲಕ್ಕ ಬರಲ್ಲ. ಹಂಗಾಗಿ ಅವರಿಬ್ಬರು ಐಸ್ ಕ್ರೀಮ್ ತಿಂದ್ರೆ ನಾನು ಏನರ ಸಮೋಸ, ಪಾನಿಪುರಿ ಈ ಥರ ತಿಂತೀನಿ. ಇನ್ನು ಜ್ಯೂಸು ಎಲ್ಲ ನಮ್ಮ ಮನ್ಯಾಗ ಇಷ್ಟ ಕುಡಿತಾರೆ ಇಷ್ಟಪಟ್ಟು, ಹಾಗಾಗಿ ಮನೆಗೆ ಮಾಡ್ತೀನಿ ಹೆಚ್ಚಿಗೆ. ಇನ್ನು ಸ್ಪೈಸಿದಂತರೂ ಇನ್ನು ನಾನೊಬ್ರಕಿನೇ ತಿನ್ಬೇಕಾಯ್ತದೆ, ತಿಂತಾರೆ ಬಟ್ ಅಷ್ಟೊಂದು ಇಷ್ಟಪಟ್ಟಿಲ್ಲ. ಸ್ವೀಟು, ಐಸ್ ಕ್ರೀಮು ಈ ಥರ ನಮ್ಮ ಮನ್ಯಾಗ ತಿಂತಾರೆ ನಮ್ಮ ಮನೆಯವರು. ಇನ್ನು ಅಮ್ಮು ಅಂತೂ ಜ್ಯೂಸು ಇಂಥವು ಇರ್ಬೇಕು ಆಕೆಗೆ, ಏನು ಕುಡಿತಾಳೆ. ಇನ್ನು ಇಷ್ಟಾಗೆ ನಾನು ಮಾಡ್ಲತ್ತೀನಲ್ವ, ಅವಾಗೇ ಜಾನು ಎದ್ದಳು. ಇದ್ರಾಗ ಒಂದು ಸ್ವಲ್ಪ ಸಕ್ಕರೆ ಅದು ಹಾಕಿ ಕಲಸಿ ಮಿಕ್ಸ್ ಮಾಡಿ ಕುಡ್ಸ್ಲತ್ತೀನಿ ಅಮ್ಮಗೂ. ಅಮ್ಮು ಕುಡ್ದು ಇನ್ನು ಸೂಪರ್ ಆಗ್ಯದ, ನನಗೆ ಹಾಕ್ಕೊಡು ಅಂತಂದು ಅವಾಗಿಂದ ಅವಾಗೆ ಕುಡ್ಲತ್ತಿಳು, ಗ್ಲಾಸ್ ಅದು ಕೊಟ್ಟಳ. ಇನ್ನು ಅಷ್ಟ್ರಾಗೆ ಜಾನು ಎದ್ದಳ. ಜಾನು ಎದ್ದು ಹೋಗಿ ಅಮ್ಮು ಕರ್ಕೊಂಬರ್ಲಕ್ಕ ಹೋಗ್ಯಾಳ. ಇನ್ನು ಜಾನು ಎಲ್ಲದನ್ನೇ ಜಾನು ಜ್ಯೂಸ್ ಮಾಡ್ತಾಳೆ ಬಾ ಮಮ್ಮಿ, ಜ್ಯೂಸ್ ಮಾಡ್ತಾಳೆ ಬಾ ಮಮ್ಮಿ ಅಂತಂದು ಕರ್ಕೊಂಬಂದಳು. ಜಾನು ಇನ್ನು ಅವಾಗೇ ಎದ್ದಾಳಲ್ವ, ಆಕಿಗೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ ಕುಡಿಯೋದ್ರಾಗ.
ಅಸಲು ಕುಡ್ದೇ ಇಲ್ಲ ಆಕಿ ಫಸ್ಟ್ ಸ್ಟಾರ್ಟಿಂಗ್ದಾಗ. ಅಮ್ಮು ಕುಡ್ದಳು, ಮತ್ತು ನಾನು ಸ್ವಲ್ಪ ಕುಡ್ದೆ ನೋಡ್ದೆ. ಅಷ್ಟೊಂದು ನನಗೆ ಜ್ಯೂಸ್ ಹೋಗಲ್ಲಲ್ವ, ಅಷ್ಟೊಂದು ಕುಡಿಯಲ್ಲ ಏನಿಲ್ಲ. ಇನ್ನು ನಮ್ಮಮ್ಮ ಬ್ಯಾಳಿ ಅದು ಹೊಡಿಲತ್ತಿರಲ್ವ, ಅವ್ರಿಗೆ ಹಾಕ್ಕೊಟ್ಟ. ಇನ್ನು ಜಾನು ಬರ್ತಾಳಲ್ವ, ಬಂದ ಮೇಲೆ ಆಕಿ ಅಸಲು ಕುಡಿಯಲೇ ಹೋದಳು. ಮತ್ತು ಅಮ್ಮು ಒಂದು ಸರ್ತಿ ಸ್ವಲ್ಪ ಆಕಿನ ಬಾಯಿಗೆ ಹಚ್ಚಾಳ ಅಷ್ಟೇ, ಅವಾಗ ಟೇಸ್ಟ್ ಹತ್ತಿತ್ತು. ಒಂದು ಅರ್ಧ ಗಂಟೆ ತನಕ ಆಕಿ ಕುಡ್ದೇ ಇಲ್ಲ. ಅಲ್ಲಿಂದ ಅಮ್ಮು ಆಕಿನ ಬಾಯಿಗೆ ಹಚ್ಚಿದ ಮೇಲೆ ಅದ್ರ ಟೇಸ್ಟ್ ಆಕಿಗೆ ಗೊತ್ತಾಗಿದ ಮೇಲೆ ಆಮೇಲೆ ನನಗೆ ಭೀ ಕೊಡು ಮಮ್ಮಿ ಅಂದಳು. ಇನ್ನು ಇವೆಲ್ಲ ಕುಡ್ದು ಮಟ್ಟಿನೇ ಏನೋ ಸರ್ದಿ ಮತ್ತು ಕೆಮ್ಮು ಅದು ತನ್ಸ್ಕೊಂಡಾರ. ಇನ್ನು ಜಾನುಗಂದ್ರೆ ಇಲ್ಲಿಂದ ಹೋಗಿದ ತಕ್ಷಣವೇ ಊರಿಗೆ ಕಣ್ಣು ಚುಟಲಾಗಿತ್ತು ಕಣ್ಣಿಗೆ. ಅದು ಈಗ ಮಕ್ಕೊಂಡಳಲ್ವ, ಕಣ್ಣು ನಿದ್ದಿಗಣ್ಣಾಗ ಎಲ್ಲಿ ಕೈ ಒರ್ಸ್ಯಾಳೇನೋ ಕಣ್ಣಿಗೆ, ಹಾಗಾಗಿ ಅದು ಕಣ್ಣು ಚುಟಲ್ ಒಡ್ದು ಬ್ಲಡ್ ಹೊಂಟಿತ್ತು. ಅದ್ರ ಸಲುವಾಗಿ ಅದೆಲ್ಲ ಸೂಟ್ಲತ್ತಿದ್ದೆ ನಾನು. ಕೈ ಒರೆಸ್ಕೊಂಡಳಲ್ವ, ನಾನು ಟ್ರೈ ಮಾಡೀನಿ ಬಂದಿಲ್ಲ, ಆಕಿಂದಾಕಿನೇ ಒಡ್ಕೊಂಡಳ. ಇನ್ನು ಅದೆಲ್ಲ ಜ್ಯೂಸ್ ಮಾಡಿಕೊಂಡು ಎಲ್ಲ ಬ್ಯಾಳೆ ಎಲ್ಲ ತೆಗ್ದಿದ ಮೇಲೆ ನಾವು ಹೊಸ ಮನೆ ಬಲ್ಲಿ ಹೋಗಿದ್ದೇವೆ. ಅಲ್ಲೇ ನಮ್ಮ ತಮ್ಮ ನಮ್ಮ ಪಪ್ಪ ಇದ್ದರು, ಹಾಗಾಗಿ ಅಲ್ಲೇ ಅವ್ರಿಬ್ರಿಗೆ ಭೀ ಎಕ್ಸ್ಟ್ರಾ ಜ್ಯೂಸ್ ಮಾಡಿದ್ದಲ್ವ, ಅದೆಲ್ಲ ತೊಗೊಂಡೋಗಿ ಅಲ್ಲೇ ಕುಡಿದ್ರು, ಅವ್ರು ಭೀ ತೊಗೊಂಡು ಹೋಗಿ ಕುಂತು ಕುಡಿದ್ರು. ಇನ್ನು ಇಲ್ಲಿ ಉಸುಕಿತ್ತು ಅಲ್ವಾ, ಹೆಚ್ಚಿಗೆ ಉಸುಕಿತ್ತು. ಹಾಗಾಗಿ ಅದಕ್ಕೆಲ್ಲ ನಾವು ಸಣ್ಣದಿದ್ದಾಗ ಮಾಡ್ತಿದ್ದೇವೆ ನೋಡಿರಿ, ಉಸುಕಿನಾಗ ಮನೆ ಮಾಡ್ತಿದ್ದೇವೆ ನೋಡಿರಿ. ಅದೆಲ್ಲ ನೀವೆಲ್ಲರೂ ಮಾಡಿರೋ ಇಲ್ಲೋ ಗೊತ್ತಿಲ್ಲ, ನಾವಂತೂ ಕಂಪಲ್ಸರಿ ಮಾಡಿದ್ದೇವೆ. ಗುಬ್ಬಿ ಮನೆ ಅಂತ ಮಾಡ್ತಿದ್ದೇವೆ, ಇಲ್ಲ ಮನೆ ಕಟ್ತಿದ್ದೇವೆ, ಈ ಥರ ಮಾಡ್ತಿದ್ದೇವೆ. ಎಲ್ಲರ ಹಳ್ಳದಾಗ ಅದು ಹೋಗಿದಾಗ, ನಮ್ಮೂರಾಗ ಹಳ್ಳಗಳವ, ಅಲ್ಲೆಲ್ಲ ಹೋಗಿದಾಗ ಮಾಡ್ತಿದ್ದೇವೆ. ಹಾಗಾಗಿ ನಮ್ಮ ತಮ್ಮ ಗುಬ್ಬಿ ಮನೆ ಮಾಡ್ತೀನಂತ ಮಾಡಕ್ಕೆ ಹೋಗ್ಯಾನ, ಮಾಡತ್ತೀನು. ಬಟ್ ಅದೆಲ್ಲ ಉಸುಕು ಸ್ವಲ್ಪ ಅಂದ್ರೆ ತೋಲ್ ಬರೀಕಿಲ್ಲ, ಮಿಕ್ಸ್ ಉಸುಕಿದಲ್ವ ದಮ್ಮಂದು ಬರೀಕಂದು, ಹಾಗಾಗಿ ಉಳ್ಕೊಂಡು ಬೀಳತ್ತಿತ್ತು. ನಮ್ಮಮ್ಮ ನಿನಗೆ ಮಾಡ್ಲಕ್ಕೆ ಬರಲ್ಲ, ನಾನೇ ಮಾಡ್ತೀನಿ ನೋಡು ಅಂತಂದು ನಮ್ಮಮ್ಮ ಬಂದು ಅದರೊಳಗಿನ ಉಸುಕಿನ ಕಾಲಿಟ್ಟು ಕಾಲು ಈ ಥರ ಮಣ್ಣೆಲ್ಲ ಹಚ್ಚಿ ಈ ಥರ ತೆಗಿಲಾಕ ನೋಡತ್ತಾರ. ಅಂದ್ರೆ ಭೀ ಹೋಯಿತು ಅದು. ಯಾಕಂದ್ರೆ ಉಸುಕು ಬರೀಕನ್ ಉಸುಕಿತ್ತು ಅಂದ್ರೆ ಚಂದ ಕೂಡ್ತದೆ, ಇದು ದಪ್ಪ ಸಣ್ಣ ಆ ಥರ ಉಸುಕದ, ಹಾಗಾಗಿ ಬರಲಾಗಿತ್ತು. ನೋಡ್ಲತ್ತಿರಲ್ವ ನಮ್ಮಮ್ಮ ಯಾವ ಥರ ತೆಗಿಲತ್ತಾರ ಅಂತಂದು. ಅಂದ್ರೆ ಭೀ ಕೂಡಲಾಯ್ತು, ಪೂರ್ತಿ ಉಚ್ಕೊಂಡು ಹೋಯ್ತು ಅದು ಎಲ್ಲ ಮನೆಯೆಲ್ಲ. ಇನ್ನು ನಮ್ಮ ತಮ್ಮ ಮತ್ತೊಂದು ಸರ್ತಿ ಟ್ರೈ ಮಾಡತ್ತಾನ ಅದೇ ಜಾಗದಾಗ, ಬರಲಾಗ್ಯದವ ಹೋಗ್ಲಿ ಬಿಡು ಅಂತಂದು ಬಿಟ್ಕೊಟ್ಟನು. ಇನ್ನು ಜಾನು ಅಮ್ಮಗಂತೂ ಉಸ್ಕಿನಾಗ ಆಡ್ಲಾಕ ಚಂದಿತ್ತು ಇಲ್ಲಿ. ಅದ್ರ ಸಲುವಾಗಿ ಸುಮ್ಮ ಟೈಮ್ ಪಾಸ್ ಆಯ್ತದ, ಹೊತ್ತು ಮಣಿ ತಣ್ಣಗೆ ಬೀರ್ತದಂತ ಆ ಕಡೆ ಹೋಗಿದ್ದೇವೆ. ಇನ್ನು ಇಲ್ಲೆಲ್ಲ ತಗಡದ ಮನೆ ಕಾಣತ್ತದಲ್ವ, ಅಲ್ಲಿ ಆಡಿನ ಮರಿಗಳವ. ಹಾಗಾಗಿ ನನ್ನ ಇಬ್ಬರು ಮಕ್ಕಳು ನೋಡ್ಲಕ್ಕಂತ ಹೋಗಿರು. ಸ್ವಲ್ಪ ಜಾಸ್ತಿನೇ ಟೈಮ್ ಆಗಿತ್ತು, ಅದ್ರ ಸಲುವಾಗಿ ನಮ್ಮ ತಮ್ಮ ಕರ್ಕೊಂಡು ಹೊಂಟನ.
Two darlings.
ಅಂಕಲ್ ಇಲ್ಲ ನೋಡು, ಗೋಟಿ ಅಂಕಲ್ ಇಲ್ಲಿ.
ಎಲ್ಲಿಗೆ? ಹ್ಞೂ ಹೋಗಿ
ಉದ್ದು ಕೂಡ.
ಹೋಗಿ.
ಎಣ್ಣೆ ಮಾಡಲ್ಲ, ಎಣ್ಣೆ ಮಾಡಲ್ಲ.
ಈ ಕಡೆ ಏನಾಗೆ ಜಾನು? ಕರಿ ಅವ್, ಕರಿ ಕರಿ ಕರಿ. ಹಾಂ, ಪೋ ಮಾಡ್ಲಿ ತೂ ಮಾಡತ್ತಾವ, ಮಾರಿ ಹಾಕ್ಲತ್ತಾವ ಹೊರ್ಯಾಗ ಹೋಗೋ ಹೊರ್ಯಾಗ ಮ್ಯಾಗ ಮಾರಿ ಹಾಕ್ಲತ್ತದ ನೋಡೋದು.
ಚಿನ್ನ.
ಆ ಏನದ ಜಾನು? ಇನ್ನು ಅವರಿಬ್ಬರು ಅಲ್ಲೇ ಆಡ್ಲತ್ತಾರ ಆಡಿನ ಮರಿಗಳು ಕೂಡ. ನಾನು ಇಲ್ಲಿ ಮ್ಯಾಕ ನೋಡ್ಲಾಕ ಬಂದೀನಿ ಸ್ಲ್ಯಾಪು. ಇದು ನೆಕ್ಸ್ಟ್ ಡೇನೇ ಅದ್ರದ್ದೆಲ್ಲ ಬೋದು ಈ ಥರ ಬಾಕ್ಸ್ ಬಾಕ್ಸ್ ಗತ್ಲೆ ಬೋದು ಕಟ್ಟಿ ಸಿಮೆಂಟಿಲಿಂತ ಅದ್ರಾಗ ನೀರು ಬಿಟ್ಟಾರ. ಯಾಕಂದ್ರೆ ಬಿಸಿಲು ಜಾಸ್ತಿ ಅದಲ್ವ, ಹಾಗಾಗಿ ಒಣಗಿ ಮತ್ತೆ ಸಿಗ್ತದಂತಂದು ನೀರು ಉಣ್ಬೇಕಲ್ವ ಚೆತ್ತು, ಹಾಗಾಗಿ ಈ ಥರ ಬಾಕ್ಸ್ ಬಾಕ್ಸ್ ಮಾಡಿ ನೀರು ಇಟ್ಟಾರ ಅದ್ರೊಳಗೆ. ಅಂದ್ರೆ ನೀರು ಉಣ್ಸ್ಲಕ್ಕಂತಂದು ನೀರು ತುಂಬ್ಯಾರ ಅವೆಲ್ಲ ಬಾಕ್ಸ್ನಾಗ. ಅವು ಯಾವಾಗ ಯಾವಾಗ ಆಗೋಯ್ತಾವ ಅವಾಗ ಅವಾಗ ತುಂಬ್ತಾರಂತ. ಇನ್ನು ಇಲ್ಲಿ ನೋಡ್ರಿ, ಮತ್ತು ಅವು ಮರಿಗಳಿದ್ವಲ್ವ, ಸ್ವಲ್ಪ ಸಂಜೆ ಆಗಿತ್ತಲ್ವ, ಆಡಿಂದು ಅಷ್ಟು ಆಡುಗಳೆಲ್ಲ ಬಂದಿವು. ಹಾಗಾಗಿ ನಮ್ಮ ತಮ್ಮ ಮತ್ತೆ ಆಕಿಗೆ ಅಲ್ಲೇ ಕರ್ಕೊಂಡು ಹೋಗಿ ಆಡುಗಳಿಗೆ ಅಲ್ಲಿ ತೋರಿಸ್ಲತ್ತಾನ ನಮ್ಮ ತಮ್ಮ. ಇನ್ನು ಆಕೆ ಅಂತೂ ಮಾಮ ಮಾಮ ಅಂತ ಅಂದ್ರೆ ಡೇ ಫುಲ್ ಅವನ ಹಿಂದೆ, ಇನ್ನು ನೈಟ್ ಬೇಕಾದ್ರೆ ಮಮ್ಮಿ ಬೇಕು ಆಕಿಗೆ, ಹಂಗೆ ಇರ್ತಾಳೆ. ಅಂದ್ರೆ ಒಟ್ಟು ಡೇದಾಗ ಆಕಿ ನನ್ನ ಬಳಿ ಬರಲ್ಲೋಳೇನಿಲ್ಲ, ಡೇ ಎಲ್ಲ ನಮ್ಮ ತಮ್ಮನ ಬಲ್ಲೆ. ಇನ್ನು ನೈಟ್ ಬೇಕಾದ್ರೆ ಮಮ್ಮಿ ಬೇಕು. ಇನ್ನು ಇಲ್ಲಿ ಅಮ್ಮು ಆಡ್ಲತ್ತಾಳ ಉಸ್ಕಿನಾಗ. ಇನ್ನು ನಮ್ಮ ಬಾಬಾ ನಮ್ಮ ಅಮ್ಮ ಅಂದ್ರೆ ಸಿಮೆಂಟಿನ ಪ್ಯಾಕೆಟ್ ಎಲ್ಲ ಹರಿದಿರಲ್ವ, ಅವರು ಅರ್ಧಂಬರ್ಧ ಹರಿದು ಬಿಟ್ಯಾ ಕೊಟ್ಟಿರು. ಹಾಗಾಗಿ ಆ ಸಿಮೆಂಟಿನ ಪ್ಯಾಕೆಟ್ ಎಲ್ಲ ಖಾಲಿ ಮಾಡ್ಲತ್ತಿರ. ಅಂದ್ರೆ ಅದ್ರೊಳಗೆ ಮಿನಿಮಮ್ ಒಂದು ಬುಟ್ಟಿ ಎರಡು ಬುಟ್ಟಿ ಸಿಮೆಂಟ್ ಹಂಗೆ ಬಂದದ. ಹಾಗಾಗಿ ಅದೆಲ್ಲ ಬೇರೆದು ದೊಡ್ಡದು ತಾಡ್ಪತ್ರಿ ಅದು ಅಂತಾರಲ್ವ, ಅದ್ರೊಳಗೆಲ್ಲ ಹಾಕಿ ಒಂದು ಎರಡು ಬುಟ್ಟಿ ತಾಡ್ಪತ್ರಿ ಅದು ತೆಗಿಲತ್ತಿರು. ಇನ್ನು ಇದೇ ನೋಡ್ರಿ ಎಷ್ಟು ಚಂದ ಅದ ಅಂದ್ರೆ ಏನು ಮನೆ ಇಲ್ಲ ಏನಿಲ್ಲ ಈ ಕಡೆ ಎಲ್ಲ. ಒಂದೆರಡು ಮನೆ ಅವ ಅಷ್ಟೇ. ಈಗಿಂದ ಹೊಸ ಮನೆ ಕಟ್ಲತ್ತಾರಲ್ವ, ಆ ಕಡೆ ಪ್ರಶಾಂತವಾಗಿರ್ತದ, ಯಾವುದೇ ಜಂಜಟ್ ಇರಲ್ಲ ಏನಿರಲ್ಲ. ಯಾವಾಗ ಯಾವಾಗ ಬರ್ತೀವಿ ಇಲ್ಲಿಗೆ ಅಂತ ಕ್ಯೂರಿಯಾಸಿಟಿ ಅದ ನಮಗೆ ಭೀ. ಯಾಕಂದ್ರೆ ಜಾಸ್ತಿ ಏನಂತಾರೆ ಹೊಸ ಮನೆ ಅಂದರೆ ಎಲ್ಲರಿಗೂ ಉಲ್ಲಾಸ ಇರ್ತದಲ್ವ, ಹಾಗಾಗಿ ನಾವು ಭೀ ಯಾವಾಗ ಯಾವಾಗ ಬರ್ತೀವಿ ಅಂಬುದು ಅದ.
ಆಕೆ ಮೈಯೆಲ್ಲ ತೋರಿಸ್ತಿ.
ಇನ್ನು ನಮ್ಮ ಮಕ್ಕಳಿಬ್ರು ಅಲ್ಲಿ ಮ್ಯಾಗ ನೀರು ನಿಂತೀವಲ್ವ, ಅದ್ರದ್ದೆಲ್ಲ ಆಟ ಆಡ್ಲತ್ತಿರು, ಚಂದ ನೀರು ಅಂತಂದು. ಈ ಥರ ಎಲ್ಲ ಆಡ್ಲಕ್ಕೆ ಬಿಡ್ತೀನಿ. ಆಮೇಲೆ ಹಿಂದಿನ ಸರಿ ಸರ್ದಿ ಆಯಿತು ಅದಾಯಿತು ಅಂತ ನಾನೇ ಅದು ಮಾಡ್ತೀನಿ. ಬಟ್ ಹೇಳೋರು ಭೀ ಕೇಳಲಾಗಿರು ಜಾನು ಅಮ್ಮು ಅಂತ. ಇನ್ನು ನಮ್ಮ ಬಾವರದ್ದು ಇರ್ತಾರಲ್ವ, ಅವ್ರಿಬ್ರಿಗೆ ಭೀ ತೋಲ್ ಲಾಡ್ಕಿ ಇರ್ತದೆ. ಹಾಗಾಗಿ ಇನ್ನು ಅಲ್ಲಿಂದ ಮನೆಗದು ಬಂದಿದ್ದೇವೆ. ಮನೆಗೆ ಬಂದು ನಮ್ಮ ಜಾನು ಆಟ ಆಡ್ಲತ್ತಾಳ.
6, 4, 5, 7, 8, 9, 10. 9.
3, 4, 5, 6, 7, 8, 9, 10. ಇದು ತಿನ್ನ ಬಿಡ್ತೀವಿ. P Q R S Y Z.
ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಒಂದು ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿದ್ರೆ ಮರಿಬೇಡ್ರಿ, ಇಲ್ಲ ಸಪೋರ್ಟ್ ಮಾಡಿರಿ.